ಭದ್ರಾವತಿ ಜನರಿಗೆ ಭದ್ರಾವತಿ ಬಗ್ಗೆ ಕಾಳಜಿ ಕನಿಕರ ಇರ್ತದೆ, ಆದ್ರೆ ಬೇರೆ ಸಚಿವರಿಗೆ ಇರಲ್ಲ. ಈಗ ಉದಾಹರಣೆಗೆ ಬಿ ಪಾಟೀಲ್ ಆಗಿದ್ದಾರೆ, ಅವರಿಗೆ ಭದ್ರಾವತಿ ಬಗ್ಗೆ 2 ಸರಿ ಸಭೆ ಮಾಡ್ತಾರೆ. MPM ಬಗ್ಗೆ ಕನಿಷ್ಠ ಕಾಳಜಿ ಇಲ್ದಲೆ ಸಭೆಗಳನ್ನ ವೆಕೆಟ್ ಮಾಡ್ತಾರೆ. ಆ ಸಭೆಯಲ್ಲಿ MPM ವಿಷಯನ ಪೂರ್ಣ ಮಾಡೋದೇ ಇಲ್ಲ. ಹಾಗಾಗಿ MB ಪಾಟೀಲ್ರೇ, ತಾವು ದಯಮಾಡಿ ಆ ಸ್ಥಾನವನ್ನು ಬಿಟ್ಕೊಡಿ ಸಂಗಮೇಶ್ ಅವ್ರಿಗೆ. ಆ ಸಚಿವ ಸ್ಥಾನವನ್ನು ನಮಗೆ ಬಿಟ್ಕೊಟ್ರೆ ನಾವು ಆ MPM ಅಭಿವೃದ್ಧಿನ ಹೆಂಗ್ ಮಾಡಿಸ್ಬೇಕು ಅಂತೇಳಿ ಶಾಸಕರಿಗೆ ಹೇಳ್ತೀವಿ. ಈ ಸಂಗಮೇಶ್ ಅವರು ಈಗಾಗಲೇ ಒಂದು ವರ್ಷದಿಂದ ಭದ್ರಾವತಿಲಿ ಇಲ್ಲ. ಯಾವಾಗಲೂ ಒಂದು ತಿಂಗಳಿಗೋ 2 ತಿಂಗಳಿಗೋ ಒಂದ್ಸರಿ ಬರ್ತಾರೆ, 4 ದಿನ ಇಲ್ಲಿರ್ತಾರೆ, ಭದ್ರಾವತಿಲಿ ಇರೋದೇ ಇಲ್ಲ. ನಾನು ಕೇಳಿದೆ, ಯಾಕೆ ಇರಲ್ಲಪ್ಪ ಶಾಸಕರು ಅಂತ. ಅವ್ರಿಗೆ ಬೇಜಾರಾಗಿದೆ ಮಂತ್ರಿ ಸ್ಥಾನ ಕೊಟ್ಟಿಲ್ಲ ಅಂತೇಳಿ. ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಮೋಸಕ್ಕೆ ನೀವು ಭದ್ರಾವತಿಗೆ ಬರ್ದೇ ಕೂತ್ಕೊಂಡ್ರೆ ಜನರಿಗೆ ನೋವಾಗುತ್ತೆ, ಜನರಿಗೆ ತೊಂದರೆ ಆಗುತ್ತೆ. ಈಗ ನಾವು ಒಂದು ವರ್ಷ ಆಯ್ತಾ ಚುನಾವಣೆ? ಒಂದು ವರ್ಷದಿಂದ ನೀವು ಭದ್ರಾವತಿಯಲ್ಲಿ ಸಂಗಮೇಶು ಇಲ್ಲ, ವಿರೋಧ ಪಕ್ಷದ ಶಾರದಮ್ಮನೂ ಇಲ್ಲ. ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಶಾಸಕರು ಬರ್ತಾ ಇಲ್ಲ, ವಿರೋಧ ಪಕ್ಷದ ಶಾರದಮ್ಮ ಅಪ್ಪಾಜಿ ಅವರು ಕೂಡ ಬರ್ತಾ ಇಲ್ಲ. ಹಾಗಾಗಿ ಇಲ್ಲಿನ ಜನರಿಗೆ ಏನಾಗಿದೆ, ತಾಲೂಕ್ ಕಚೇರಿ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ಇನ್ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಅವರು ಲಂಚ ಕೊಡದಲ್ಲೇ ಕೆಲಸ ಆಗಲ್ಲ, ಕೊಟ್ಟರು ಕೆಲಸ ಆಗ್ತಾ ಇಲ್ಲ. ಆಮೇಲೆ ಯಾರನ್ನು ಕೇಳ್ಬೇಕನ್ನೋದೇ ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇಲ್ಲ. ಇನ್ನು ರೈತರ ಪಾಡಂತೂ ಬೀದಿ ಪಾಲಾಗಿದೆ. ಬಗರಕುಂ ಜಮೀನ್ ರೈತರದಂತೂ ಯಾವ ನಾಯಕನೂ ಇಲ್ದಂಗೆ ಆಗಿದ್ದಾರೆ ಭದ್ರಾವತಿಲಿ. ಇದು ತುಂಬಾ ದೊಡ್ಡ ಶೋಚನೀಯ ಸಂಗತಿಯಾಗಿದೆ. ಅದಕ್ಕಾಗಿ ನಾವು ಕೂಡ ಒಮ್ಮೆ ನಮ್ಮ ಶಾಸಕರನ್ನ ಮಂತ್ರಿ ಮಾಡಿ ಅಂತೇಳಿ ಖಂಡಿತ ಈ ಹೋರಾಟದ ಮೂಲಕ ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೀವಿ. ನನಗೇನು ಸಂಗಮೇಶ್ ಹೇಳ್ಕೊಟ್ಟಿಲ್ಲ, ಸಂಗಮೇಶ್ಗೆ ಗೊತ್ತೇ ಇಲ್ಲ ಈ ವಿಷಯ. ಹಂಗ್ ತಗೊಂಡ್ರೆ ನಮ್ಮ ಹೋರಾಟ ಸಮಿತಿ ಯಾವುದೇ ರಾಜಕೀಯ ಪಕ್ಷ ಪರವಾಗಿಲ್ಲ. ನಿಮಗೆ ಗೊತ್ತಿರ್ಬೇಕು, ಅನೇಕ ಸಾರಿ ನಾನು ಶಾಸಕರ ವಿರುದ್ಧ ಹೋರಾಟ ಮಾಡಿದ್ದೇನೆ, ಅಪ್ಪಾಜಿಯವರ ವಿರುದ್ಧ ಹೋರಾಟ ಮಾಡಿದ್ದೇನೆ, ಮುಖ್ಯಮಂತ್ರಿಗಳ ವಿರುದ್ಧ ಹೋರಾಟ ಮಾಡಿದ್ದೇವೆ. ಯಾವುದೇ ರೀತಿಯಲ್ಲಿ ಮುಲಾಜಿಲ್ಲ. ಇವತ್ತು ಮಂತ್ರಿ ಸ್ಥಾನ ಕೇಳ್ತಾ ಇರ್ತಕ್ಕಂಥದ್ದು ನ್ಯಾಯ ಇದೆ. 4 ಸಾರಿ ಗೆದ್ದಿರ್ತಕ್ಕಂಥ ಮಾನ್ಯ ಶಾಸಕರಿಗೆ ಸಿದ್ದರಾಮಯ್ಯನವರೇ, ತಾವು ಮುಖ್ಯಮಂತ್ರಿ ಸ್ಥಾನದಲ್ಲಿ ಸುಳ್ಳು ಹೇಳ್ಬಾರ್ದು. ಈ ಕಳೆದ ಸಾರಿ ನೀವು ವಿಧಾನಸಭೆಗೆ ವಿರೋಧ ಪಕ್ಷದ ನಾಯಕರಿದ್ದಾಗ, ಶಂಕರಣ್ಣ ವಿರೋಧ ಪಕ್ಷದ ನಾಯಕರಿದ್ದಾಗ ಸಿದ್ದರಾಮಯ್ಯ ವಿಧಾನಸೌಧಕ್ಕೆ ನೂಕು ನುಗ್ಲಾಟದಲ್ಲಿ ಕಾಲೆಲ್ಲ ಒದ್ರು ಬಾಗ್ಲಿಗೆ, ಗೊತ್ತಾ? ಆಗ ಈ ಸಿದ್ದರಾಮಯ್ಯನ ಮಾತು ಕೇಳಿ ಸಂಗಮೇಶು ಕೂಡ ವಿಧಾನಸೌಧದ ಬಾಗಿಲು ಒದ್ದಿದ್ರು. ಅಂದ್ರೆ ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಮುಖ್ಯ ಕಾರಣ ಸಂಗಮೇಶ್ ಕೂಡ ಇದ್ದಾರೆ. ನೀವು ಮುಖ್ಯಮಂತ್ರಿಗಳಾಗ್ತೀರಿ ಶಾಸಕರ ಕಡೆಯಿಂದ, ಆದ್ರೆ ನೀವು ಮಂತ್ರಿ ಸ್ಥಾನವನ್ನ ಸಂಗಮೇಶ್ ಅವರು ಕೊಡ್ತಾ ಇಲ್ಲ.
ಇದು ತಪ್ಪಲ್ವಾ? ಆದ್ರಿಂದ ದಯಮಾಡಿ ಮಾನ್ಯ ಸಿದ್ದರಾಮಯ್ಯನವರೇ, ತಾವು ದಯಮಾಡಿ ತಕ್ಷಣ ಬೃಹತ್ ಕೈಗಾರಿಕಾ ಸಚಿವರನ್ನ ಮಾನ್ಯ ಶಾಸಕರಿಗೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ, ಇನ್ನು ಎರಡನೇದು, ಭದ್ರಾವತಿಯಲ್ಲಿ ತಮಗೆಲ್ಲ ಗೊತ್ತು, ಜನಪರ ಕೆಲಸ ಮಾಡಿರ್ತಕ್ಕಂಥ ಶಾಸಕರು MJ ಅಪ್ಪಾಜಿಯವರು. ಇವತ್ತು ನಾವು ಅವ್ರನ್ನ ಕಳ್ಕೊಂಡು ಕಳೆದ 1 ವರ್ಷ 2 ವರ್ಷದಿಂದ ಯಾವುದೇ ವಿರೋಧ ಪಕ್ಷದ ಕೆಲಸ ಇಲ್ಲ ಭದ್ರಾವತಿಯಲ್ಲಿ, ಯಾವುದೇ ವಿರೋಧ ಪಕ್ಷದ ಕೆಲಸವೂ ಇಲ್ಲ, ಆ ಕೇಳ್ತಕ್ಕಂಥ ನಾಯಕನೂ ಇಲ್ಲ ಭದ್ರಾವತಿಯಲ್ಲಿ. ಕನಿಷ್ಠ ಒಬ್ಬ ಬಡವರು ಯಾರು ರೈತರು ಬಂದ್ರೆ ನಿಂದೇನಾಗ್ಬೇಕು ಅಂತಕ್ಕಂಥ ಕೇಳ್ತಕ್ಕಂಥ ಒಂದು ಮನಸ್ಥಿತಿ ಅಪ್ಪಾಜಿಯವ್ರದ್ದಾಗಿತ್ತು. ನಾವು ನೋಡಿದ್ವಿ, ಇದೇ ತಾಲೂಕು ಆಫೀಸಲ್ಲಿ ವಾರಕ್ಕೆ 2 ಸರಿ ಬರ್ತಾ ಇದ್ರು. ನಾನು 3 ಗಂಟೆಗೆ ಬರ್ತೀನಿ ಅಂದ್ರೆ 3 ಗಂಟೆಗೆ ಬರ್ತಾ ಇದ್ರು. 5:30 ತನಕ ನೂರಾರು ಜನರ ಕೆಲಸವನ್ನ ಮಾಡ್ತಾ ಇದ್ರು. ಅದು ತಾಲೂಕ್ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು. ಇವತ್ತು JDS ನಲ್ಲಿ ಯಾರು ಬರ್ತಾ ಇದ್ದೀರಾ ನನಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ 60,000 ಚುನಾವಣೆಯಲ್ಲಿ ಓಟನ್ನ ಯಾಕೆ ತಗೊಂಡ್ರಿ? ನಿಮ್ ಜವಾಬ್ದಾರಿ ಇಲ್ವಾ? ಇವತ್ತು ಶಾಸಕರು ಎಷ್ಟು ಮೌನ ವಹಿಸಿದಾರೋ ಅದನ್ನ ಎಬ್ಬರಿಸಕ್ಕೆ ವಿರೋಧ ಪಕ್ಷದ ಕೆಲಸ ಇದೆ. ತಾವು ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಡ್ರೆ ಕೆಲಸ ಯಾರು ಮಾಡೋದು? ಯಾರು ಮಾಡ್ಬೇಕು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೇನ್ ತಿಳ್ಕೊಂಡಿದ್ದೀರಾ? ಚುನಾವಣೆಯಲ್ಲಿ ಗೆದ್ದವ್ರು ಇರ್ಬೋದು, ಸೋತವ್ರು ಇರ್ಬೋದು, ಓಟನ್ನ ಹಾಕ್ಸ್ಕೊಳ್ತಕ್ಕಂಥವ್ರು ನೀವೇನ್ ಮಹಾರಾಜರು ಅನ್ಕೊಂಡ್ರಾ? ಜನರು ಅಂದ್ರೆ ಇದು ಪ್ರಜಾಪ್ರಭುತ್ವ, ಜನರು ಮಹಾರಾಜರು. ನೀವು ಸೇವೆ ಮಾಡಕ್ ಬಂದಿರೋದು MLA, MP, ಮುಖ್ಯಮಂತ್ರಿ ಮತ್ತು ವಿರೋಧ ಪಕ್ಷದವರು. ತಾವೆಲ್ಲ ಸ್ವಲ್ಪನಾದ್ರೂ ಕಾಳಜಿಯಿಂದ ಬನ್ನಿ. ಯಾವ ಗ್ರಾಮ ಪಂಚಾಯತಿ ಕೂಡ ಕೆಲಸ ಆಗ್ತಾ ಇಲ್ಲ. ಉದಾಹರಣೆಗೆ ಇಲ್ಲಿ ನಮ್ಮ ಹೆಣ್ಮಕ್ಳು ಬಂದಿದ್ದಾರೆ ಬಿಳಿಕಿ ಗ್ರಾಮ ಪಂಚಾಯತಿ, 5 ವರ್ಷಗಳಿಂದ ನಿವೇಶನ ಕೇಳ್ತಾರೆ. ನಿವೇಶನ ಹಾಳಾದಿರ್ಲಿ, ಅವ್ರ ಹೆಸರುಗಳು ರಾಜೀವ್ ಗಾಂಧಿ ನಿಗಮಕ್ಕೆ ಕಳ್ಸಲ್ಲ. ಅವ್ರು ಸುತ್ತದೇ ಎಲ್ಲೋ ಆ ಗ್ರಾಮ ಸಭೆಯಲ್ಲಿ ಯಾರಿಗೂ ಗೊತ್ತಿಲ್ದಂಗೆ ಮಾಡ್ಕೊಳ್ತಾರೆ. ಅವ್ರಿಗೇನ್ ಬರ್ತಕ್ಕಂಥ ಸೌಲಭ್ಯಗಳನ್ನ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಗ್ರಾಮ ಪಂಚಾಯತಿಗಳ ಕೆಲಸ ಏನ್ ಗೊತ್ತಾ? ಆ ಗ್ರಾಮಗಳಲ್ಲಿ ಇರ್ತಕ್ಕಂಥ ಬಡವರ ಬಗ್ಗೆ, ರೈತರ ಅನೇಕ ಸೌಲಭ್ಯಗಳಿದೆ. ಆ ಸೌಲಭ್ಯಗಳನ್ನ ಸಾರ್ವಜನಿಕರಿಗೆ, ರೈತರಿಗೆ, ಕೂಲಿಕಾರರಿಗೆ ಕೊಡಿಸ್ಬೇಕು ಅಂತಕ್ಕಂಥದ್ದು ಆ ಕೆಲಸ. ಇನ್ ಕೆಲವರು ಲಂಚ ಕೊಟ್ರೆ ಮಾಡ್ತೀವಿ ಅಂತಾರೆ. ಈ ತರ ಭದ್ರಾವತಿ ಕ್ಷೇತ್ರ ತುಂಬಾ ಹದಗೆಟ್ಟಿದೆ. ಇದಕ್ಕೆ ಮುಖ್ಯ ಕಾರಣ ಜನಪ್ರತಿನಿಧಿಗಳ ಸ್ಪಂದನೆ ಇಲ್ಲ, ವಿರೋಧ ಪಕ್ಷದವರ ಸ್ಪಂದನೆ ಇಲ್ಲ, ಸಂಸದರು ಈ ಕಡೆ ತಿರುಗೋದೇ ಇಲ್ಲ. ದೇವಸ್ಥಾನ, ಮಠ ಮಂದಿರಗಳಲ್ಲಿ ಸಂಸದರಿದ್ದಾರೆ. ಇನ್ನು ಮುಖ್ಯಮಂತ್ರಿಗಳಿಗಂತೂ ಭದ್ರಾವತಿ ಬೇಕಾಗಿಲ್ಲ. ಉಪಮುಖ್ಯಮಂತ್ರಿಗಳಂತೂ ನಾನು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋಂಥ ರೈಸಲ್ಲಿದ್ದಾರೆ. ಯಾರು ಕೇಳಬೇಕು? ಯಾರು ಕೇಳಬೇಕು? ಅದಕ್ಕೆ ಸಾರ್ವಜನಿಕರು, ಮೊನ್ನೆ ಮಾನ್ಯ ಕುಮಾರಸ್ವಾಮಿ ಅವರು ಭದ್ರಾವತಿಗೆ ಬಂದರು. ಖಂಡಿತ ನಾನು ಈ ವೇದಿಕೆಯಲ್ಲಿ ಕೇಂದ್ರ ಸಚಿವರಾಗಿದ್ದ ತಕ್ಷಣ VSL ವಿಚಾರದಲ್ಲಿ ಭದ್ರಾವತಿಗೆ ಬಂದು ಕಾರ್ಖಾನೆಯನ್ನ ನೋಡ್ಕೊಂಡು ಹೋದ್ರು.
ಆ ಕಾರಣಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರಿಗೆ ನಮ್ಮ ಹೋರಾಟ ಸಮಿತಿ ಈಗಲೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಆದ್ರೆ ಕುಮಾರಸ್ವಾಮಿಯಿಂದ VSL ನ ಅಭಿವೃದ್ಧಿ ಮಾಡಕ್ ಸಾಧ್ಯನಾ ಅನ್ನೋ ಒಂದು ಅನುಮಾನ ಇದೆ. ಯಾಕೆ ಅನುಮಾನ? 3 ಬಾರಿ ಸಂಸದರಾದಂತ ರಾಘವೇಂದ್ರ, 3 ಬಾರಿ 4 ಬಾರಿ ಮುಖ್ಯಮಂತ್ರಿ ಆದಂತ ಯಡಿಯೂರಪ್ಪ, ಅವ್ರ ಪಕ್ಷದಿಂದ ಇವರು ಮಂತ್ರಿ ಆಗಿರೋದು. ಇವರು JDS ಪಕ್ಷದಿಂದ ಮಂತ್ರಿ ಆಗಿಲ್ಲ, ಕೇಂದ್ರದ ಬಿಜೆಪಿ ನೇತೃತ್ವದ ಇಂದ ಪಕ್ಷ ಆಗಿದ್ದಾರೆ. ಮೋದಿ ಅವ್ರದ್ದು 250 MPಗಳಿದ್ದಾರೆ. JDS ಎಷ್ಟು? ಎರಡೇ ಎರಡು ಇರೋದು. ಎರಡೇ ಪಕ್ಷಕ್ಕೆ ಒಂದು ಮಂತ್ರಿ ಸ್ಥಾನ ಕೊಡ್ತಾರೆ. ನಾನು ಅದಕ್ಕೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ನಮ್ಮ ಅನುಮಾನ ಏನಪ್ಪ ಅಂದ್ರೆ, ಶಿವಮೊಗ್ಗಕ್ಕೆ ಬಂದಂತ ಮೋದಿಯವರು ಸ್ವತಃ ಪ್ರಧಾನಮಂತ್ರಿಗಳೇ ಶಿವಮೊಗ್ಗಕ್ಕೆ ಬಂದಾಗ್ಲೂ VSL ಬಗ್ಗೆ ಕೇಳಿದಾಗ ತುಟಿ ಬಿಚ್ಚಲಿಲ್ಲ. ರಾಘವೇಂದ್ರ ಯಡಿಯೂರಪ್ಪ ಅನೇಕ ಸರಿ ಮೋದಿ ಹತ್ರ ಹೋಗಿ ಕೇಳ್ಕೊಂಡಾಗ್ಲೂ ತುಟಿ ಬಿಚ್ಚಲಿಲ್ಲ. ಈಗ VSL ನ ಅಭಿವೃದ್ಧಿ ಮಾಡ್ತಾರಾ? ಕುಮಾರಸ್ವಾಮಿಗೆ ಆಸಕ್ತಿ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೆ ಕುಮಾರಸ್ವಾಮಿ ಒಬ್ಬರೇ ಮಾಡ್ಲಿಕ್ಕೆ ಆಗುತ್ತಾ? ಮೊನ್ನೆ ಭದ್ರಾವತಿಗೆ ಬಂದಂತ ಕುಮಾರಸ್ವಾಮಿ ಎಮ್ಮೆ ಹಟ್ಟಿಗೆ ಹೋಗಿ ಸೀದಾ ಯಡಿಯೂರಪ್ಪನ ಮನೆಗೆ ಹೋಗಿದ್ದು. ಯಾಕೆಂದ್ರೆ ಕೀ ಇರೋದು ಯಡಿಯೂರಪ್ಪನ ಹತ್ರ, ಅವ್ರು ಮಂತ್ರಿ ಆಗಿರೋದು ಯಡಿಯೂರಪ್ಪನಿಂದ. ನಾವೀಗ ಪ್ರಶ್ನೆ ಮಾಡ್ಬೇಕಾಗಿರೋದು ಯಡಿಯೂರಪ್ಪನ್ನೇ, ಕುಮಾರಸ್ವಾಮಿನಲ್ಲ. ಯಾಕಂದ್ರೆ ಈ ಜಿಲ್ಲೆ ನಾಯಕ ಯಡಿಯೂರಪ್ಪ ಮತ್ತು ಬಂಗಾರಪ್ಪ. ತಾವು ಈಗಲಾದ್ರೂ VSL ನ ಉಳಿಸ್ತಕ್ಕಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ರೆ ನಾವು ಖಂಡಿತ ನಿಮಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಮೊನ್ನೆ ಆ VSL ಜನ 100 ವರ್ಷಗಳ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಿದ್ರು ಯಡಿಯೂರಪ್ಪನವರೇ. ಈಗಲಾದ್ರೂ ಕನಿಷ್ಠ ಕಾಳಜಿಯನ್ನ ವಹಿಸಿ ಕುಮಾರಸ್ವಾಮಿಗೆ ಬೆಂಬಲ ಕೊಡಿ, ರಾಘವೇಂದ್ರ ಅವ್ರಿಗೆ ಬೆಂಬಲ ಕೊಡಿ. ಅದನ್ನ ಅಕ್ಷಯ, ಗ್ರಾಮೀಣ ಕುಪಾಂಕ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ಬಂದು ಕಾವೇರಿ ವಿಚಾರದಲ್ಲಿ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸ್ತಕ್ಕಂಥ ಗಂಡದೆಯ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರು. ನಮ್ಮ ಜಿಲ್ಲೆಯವರು ಅನ್ನೋದು ನಮ್ಗೆ ಖುಷಿ ಇದೆ. ಬಂಗಾರಪ್ಪನವ್ರನ್ನ ನಮ್ಮ ನಾಯಕರು ಅಂತ ಒಪ್ಕೊಂಡಿದ್ದೇವೆ. ನೀವುಗಳು, ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನಾಳೆ ನಾನು ಇರಲ್ಲ, ನೀವು ಇರಲ್ಲ, ಹಂಗಾಗಿ ಸ್ವಲ್ಪ ಚಿಂತನೆ ಮಾಡಬೇಕು ಅಂತೇಳಿ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರಲ್ಲಿ ವಿನಂತಿ ಮಾಡ್ತಾ, ಕರೆಂಟು ಮತ್ತೇನಿದೆ, ಯುವ ನಿಧಿ, 5 ಕೆಜಿದು ದುಡ್ಡು, ಅನ್ನಭಾಗ್ಯ, ಈ ಎಲ್ಲವನ್ನು ಕೊಟ್ಟು ಓಟ್ ಹಾಕ್ಸ್ಕೊಂಡು ಮುಖ್ಯಮಂತ್ರಿ ಏನೋ ಆದ್ರಿ, ನಾನು ಅದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಆದ್ರೆ ಇದು ಬಹಳಷ್ಟು ಜನ ಬಡವ್ರಿಗೆ ಒಳ್ಳೇದಾಗಿರೋದಂತೂ ನಿಜ, ಕಡು ಬಡವರಿಗೆ ಒಳ್ಳೇದಾಗಿರೋದಂತೂ ನಿಜ, ತುಂಬಾ ಕಡು ಬಡವರು ಪ್ರವಾಸ ಮಾಡಿದ್ದು ನಿಜ. ಆದ್ರೆ 100ಕ್ಕೆ 40% ಸರಿ ಇಲ್ಲ. ಅದು 40% ಶ್ರೀಮಂತರು ತಗೊಳ್ತಾ ಇದ್ದಾರೆ. ಸರ್ಕಾರಿ ನೌಕರಿಗೂ 2000 ಕೊಡ್ತಾ ಇದ್ದೀರಾ, 10 ಎಕರೆ ಜಮೀನಿದ್ದವನಿಗೂ 2000 ಕೊಡ್ತಾ ಇದ್ದೀರಾ, ಇದು ಸರಿ ಇಲ್ಲ. ಈ ಕೂಡಲೇ ನೀವು ಸರ್ಕಾರಿ ನೌಕರಿಗೆ, ಶ್ರೀಮಂತರಿಗೆ ಅದನ್ನ ನಿಲ್ಲಿಸಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತೇವೆ. ಯಾಕೆಂದ್ರೆ ದೇಶದ ಬಜೆಟ್ ಇದು. ಈ ದುಡ್ಡು ನಿಮ್ಮನೆಯಿಂದ ಕೊಡ್ತಾ ಇಲ್ಲ. ಜನರು ಕೆಲಸ ಮಾಡಿ ತೆರಿಗೆ ಕಟ್ಟಂತ ದುಡ್ಡಲ್ಲಿ ನೀವು 2000 ಕೊಡ್ತಾ ಇರೋದು, ಪುಕ್ಷಟೆ ಬಸ್ ಓಡ್ತಾ ಇರೋದು. ಪುಕ್ಷಟೆ ಬಸ್ ಅಲ್ಲ ಅದು. ಉದಾಹರಣೆಗೆ ನಮ್ಮ ಹೆಣ್ಮಗಳು 1/4 ಕೆಜಿ ಸಕ್ಕರೆ ತಗೊಂತಾಳೆ. ಅದಕ್ಕೆ ಸಕ್ಕರೆ ಎಷ್ಟಪ್ಪ ಕೆಜಿ? 42 ರೂಪಾಯಿ. 1/4 ಕೆಜಿಗೆ 13 ರೂಪಾಯಿ ತಗೊಳ್ತಾನೆ. ಒಂದ್ ಕೆಜಿಗೆ ಎಷ್ಟಾಯ್ತು? 26, 52 ರೂಪಾಯಿ ಆಯ್ತು. ಒಂದ್ ಕೆಜಿ 40 ರೂಪಾಯಿ. ಅಂದ್ರೆ ಬಡವರು 15 ರೂಪಾಯಿ ಜಾಸ್ತಿ ಕೊಟ್ಟು ಕಾಲ್ ಕಾಲ್ ಕೆಜಿ ತಗೊಂಡ್ರೆ 16 ರೂಪಾಯಿ ಒಂದ್ ಕೆಜಿಗೆ ಜಾಸ್ತಿ ಆಗುತ್ತೆ. ನಮಗ್ ಪುಕ್ಷಟೆ ಕೊಟ್ಟಿಲ್ಲಪ್ಪ, ಪುಕ್ಷಟೆ ಕೊಟ್ಟಿದ್ದಲ್ಲ 2000. ಆದ್ರೆ ದೊಡ್ಡ ಮನ್ಸು ಮಾಡಿ ಸಿದ್ದರಾಮಯ್ಯನವ್ರಿಗೆ ತುಂಬಾ ದೊಡ್ಡ ಮನ್ಸಿದೆ, ಅವ್ರಿಗೆ ಆರ್ಥಿಕ ತಜ್ಞರು, ತುಂಬಾ ರಾಜಕೀಯ ತಜ್ಞರು, ಅದ್ರಲ್ಲಿ ಎರಡು ಮಾತಿಲ್ಲ. ನನಗೆ ಈಗ ತಿಳಿದ್ರೆ ಕರ್ನಾಟಕದಲ್ಲಿ ಯಾರು ಕೂಡ ಸಿದ್ದರಾಮಯ್ಯನಷ್ಟು ಪ್ರಜ್ಞಾವಂತರು ರಾಜಕಾರಣಿಗಳು ಇಲ್ಲ. ಹಿಂದೆ ದೇವರಾಜ ಅರಸಿದ್ರು, ಬಂಗಾರಪ್ಪನವ್ರು ಇದ್ರು, ನಾನು ಇಲ್ಲ ಅಂತ ಹೇಳಲ್ಲ. ನೀವು ರಾಜಕಾರಣಕ್ಕಾಗಿ ಇಲ್ಲಿ ನಮ್ಮ ತಾಲೂಕು ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಆ ಟೀಚರ್ಗಳಿಗೆ 80,000 ರೂಪಾಯಿ ಸಂಬಳ, ಅವ್ರಿಗೂ 2000 ರೂಪಾಯಿ ಕೊಡೋದು, ಅವ್ರೇನ್ ಬಡವ್ರ? ಅವ್ರಿಗೂ ನಾಚಿಕೆ ಇಲ್ದಲೆ 2000 ರೂಪಾಯಿ ತಗೊಳ್ತವೆ. ಆ ಬಸ್ಸಲ್ಲಿ ಇವ್ರಿಗಿಂತ ಮುಂಚೆ ಕುತ್ಕೊಂಡಿರ್ತಾರೆ. ನಾವು ಸರ್ಕಾರಿ ನೌಕರು, ನಮ್ಮ ಹತ್ರ ದುಡ್ಡಿದೆ, ನಾವು ಹೋಗೋಣ ಪ್ರೈವೇಟ್ ಆಗಿ. ಇಲ್ಲ, ಬಡವರಿಗಿಂತ ಮುಂಚೆ ನಾನು ನೋಡ್ತೀನಿ ತಾಲೂಕ್ ಪಂಚಾಯತಿ, ತಾಲೂಕ್ ಆಫೀಸು ಜನ 5:30ಗೆ ಬಸ್ಸಲ್ಲಿ ಇರ್ತಾರೆ. ಹಿಂದೆ TT ಬರ್ತಾ ಇದ್ವಿ ಇಲ್ಲಿ, ಆ TT ಇಲ್ಲ ಈಗ. ಪುಕ್ಷಟೆ ಅಲ್ಲ. ನಾನು ಯಾಕೆಂದ್ರೆ ಬಸ್ ಫುಲ್ ಆದಾಗ ಜನ ಹೋಗಕ್ ಆಗ್ತಾ ಇಲ್ಲ, ಬರಕ್ ಆಗ್ತಾ ಇಲ್ಲ. ಇನ್ನು ಗಂಡಸ್ರಿಗಂತೂ ಮಾನ ಮರ್ಯಾದೆ ಇಲ್ಲ ಬಿಡಿ, ನಮಗ್ ಜಾಗನೂ ಇಲ್ಲ, ನಮಗ್ ಸ್ಥಳನೂ ಇಲ್ಲ. ಜಾಗ ಇದೆಯಾ? ಏನಾರು ಮಾತಾಡಿದ್ವಿ ಅಂದ್ರೆ ಮುಗ್ದೋಯ್ತು, ನಮ್ಮನ್ ಬಸ್ಸಿಂದ ಹೊರಗೆ ಎಳೆಯೋದೇ. ಆ ಕಂಡಕ್ಟರ್ಗಳನ್ನಂತೂ ಬಿಡ್ತಾ ಇಲ್ಲ ಹೆಣ್ಮಕ್ಳು. ಕೆಲವು ಕಡೆ ಅವ್ರ ಮೇಲೆ ಯುದ್ಧ ಮಾಡ್ತಾವ್ರೆ, ಡ್ಯಾಮೇಜ್ ಆಗ್ತದೆ. ಒಂದ್ ವರ್ಷ ಬರ್ತಕ್ಕಂಥ ಬಸ್ 3 ತಿಂಗಳಲ್ಲಿ ಇರಲ್ಲ, ಮತ್ತು ಹೊಸ ಬಸ್ಸಿಗೆ ಕೋಟಿ ರೂಪಾಯಿ ದುಡ್ಡು ಕೊಡ್ಬೇಕಾಗತ್ತೆ. ಈ ಕೋಟಿ ರೂಪಾಯಿನೂ ಜನನೇ ಕೊಡೋದು. ಅತ್ಯಂತ ಪ್ರೀತಿಯಿಂದ ಈ ಗೌರವವನ್ನು ನೀಡಿದ್ದೇವೆ. ಈ ಸಂದರ್ಭದಲ್ಲಿ ಮಣಿಶೇಖರ್ ಅವರು ಮಾತಾಡಬೇಕಾಗಿ ವಿನಂತಿ.
ಹೋರಾಟ ಸಮಿತಿ ವತಿಯಿಂದ ಇವತ್ತು ರಾಜಣ್ಣ ಅವರ ನೇತೃತ್ವದಲ್ಲಿ ಭದ್ರಾವತಿಯ ಜನಪ್ರಿಯ ಶಾಸಕರು, ನನ್ನ ರಾಜಕೀಯ ಮೊದಲ ಗುರುಗಳಾದಂಥ BK Sangamesh ಅವರನ್ನ ಸರ್ಕಾರ ಗಮನಕ್ಕೆ ತೆಗೆದುಕೊಂಡು ಈಗಾಗಲೇ 4 ಬಾರಿ ಶಾಸಕರಾಗಿ ಚುನಾವಣೆ ಸಂದರ್ಭದಲ್ಲಿ ವಾಗ್ದಾನವನ್ನು ನೀಡಿದರೂ ಕೂಡ ಇಲ್ಲಿವರೆಗೂ ಅವ್ರನ್ನ ಸಚಿವರನ್ನಾಗಿ ಮಾಡಿಲ್ಲ ಅಂತಕ್ಕಂಥ ಒಳ್ಳೆಯ ಉದ್ದೇಶವನ್ನು ಭದ್ರಾವತಿಯ ಅಭಿವೃದ್ಧಿಯ ದೃಷ್ಟಿಯಿಂದ ರಾಜಣ್ಣವರು ಇವತ್ತೇನು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ, ಅವರಿಗೆ ತುಂಬು ಹೃದಯದ ಧನ್ಯವಾದವನ್ನು ಶಾಸಕರ ಪರವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.